ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತಿನ ನೋಡೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಲಿ ಅಂತೇಳಿ ಸ್ಕಾಲರ್ಶಿಪ್ಪನ್ನು ರಿಲೀಸ್ ಮಾಡಿದ್ದಾರೆ. ನಿಮಗೆ ಹನ್ನೊಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗತ್ತೆ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಸುಮಾರು ಹನ್ನೊಂದು ಸಾವಿರ ರೂಪಾಯಿ ತನಕ ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಿದ್ದಾರೆ. ಈ ಒಂದು ಸ್ಕಾಲರ್ಶಿಪ್ಪನ್ನು ಹೇಗೆ ಪಡ್ಕೋಬೇಕಾಗತ್ತೆ, ಈಗಾಗಲೇ ಕೆಲವು ಜನ ವಿದ್ಯಾರ್ಥಿ ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಒಂದು ಸ್ಕಾಲರ್ಶಿಪ್ ನಿಮಗೆ ಬಂದಿರತ್ತೆ. ಈಗಾಗಲೇ ಕೆಲವು ಜನ ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋದು ಗೊತ್ತೇ ಇರೋದಿಲ್ಲ. ಕೆಲವು ಜನ ವಿದ್ಯಾರ್ಥಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿದ್ದಾರಲ್ಲ, ಹನ್ನೊಂದು ಸಾವಿರ ರೂಪಾಯಿ. ಒಂದನೇ ತರಗತಿಯಿಂದ ಡಿಗ್ರಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಿದ್ದಾರೆ. ಇದ್ರ ಬಗ್ಗೆನ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಮತ್ತು ಯಾವ್ಯಾವ ಒಂದು ಕಂಡೀಷನ್ ಕೊಟ್ಟಿದ್ದಾರೆ, ಯಾವೊಂದು ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಬರತ್ತೆ, ಎ ಟು ಜೆಡ್ ಅವ್ರಿಗೆ ಮಾಹಿತಿ ಇರತ್ತೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ನೋಡಿ, ಈಗಾಗಲೇ ಕರ್ನಾಟಕದಲ್ಲಿರುವಂಥ ಕರ್ನಾಟಕ ಜನರಿಗೆ, ಕರ್ನಾಟಕ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ ಯಾವುದಂತ ಗೊತ್ತಿರತ್ತೆ. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅರ್ಜಿಗಳು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದೆ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪ್ರಾರಂಭ ಮಾಡಿದ್ದಾರೆ, ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಪ್ರಾರಂಭ ಮಾಡಿದ್ದಾರೆ, ಎಸ್ ಬಿ ಐ ಕೊಡುವಂಥ ಸ್ಕಾಲರ್ಶಿಪ್ ಪ್ರಾರಂಭ ಮಾಡಿದ್ದಾರೆ, ಎಚ್ ಡಿ ಎಫ್ ಸಿ ಬ್ಯಾಂಕಿಂದು ಸ್ಕಾಲರ್ಶಿಪ್ ಪ್ರಾರಂಭ ಮಾಡಿದ್ದಾರೆ, ಅರ್ಜಿಗಳು ಪ್ರಾರಂಭ ಆಗಿದೆ. ಆ ಎಲ್ಲ ಸ್ಕಾಲರ್ಶಿಪ್ಪನ್ನು ಪಡ್ಕೊಳ್ಳಿ, ನಿಮ್ಮ ಒಂದು ಶಿಕ್ಷಣಕ್ಕಾಗಿ ತುಂಬ ಹೆಲ್ಪ್ ಆಗತ್ತೆ, ಯೂಸ್ಫುಲ್ ಆಗತ್ತೆ. ಇನ್ನೊಂದು ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋ ಮಾಡಿ ಆ ಎಲ್ಲ ಒಂದು ಸ್ಕಾಲರ್ಶಿಪ್ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾನೆ. ಈಗ ಮಾತಾಡ್ತಾ ಇರೋದು ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಮಾತ್ರ. ಈ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಯಾರ್ಯಾರಿಗೆ ಕೊಡ್ತಾರ ಅಂತ ಕಂಡೀಷನ್ ಕೊಟ್ಟಿದ್ದಾರೆ. ಮೊದಲನೇ ಕಂಡೀಷನ್ ಏನು, ಎರಡನೇ ಕಂಡೀಷನ್ ಏನು, ಮೂರನೇ ಕಂಡೀಷನ್ ಏನು ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಟೋಟಲ್ ಆಗಿ ಮೂರು ಕಂಡೀಷನ್ ಕೊಟ್ಟಿದ್ದಾರೆ. ಮೊದಲನೇ ಕಂಡೀಷನು, ಅರ್ಜಿ ಸಲ್ಲಿಸುವ ಅರ್ಜಿ ಅರ್ಜಿ ವಿದ್ಯಾರ್ಥಿ ಇರ್ತಾರಲ್ಲ, ಕನಿಷ್ಠವಾಗಿ ಪರೀಕ್ಷೆಯಲ್ಲಿ ಐವತ್ತು ಅಂಕಗಳನ್ನು ಪಡೆದಿರಬೇಕಾಗತ್ತೆ, ಐವತ್ತು ಪರ್ಸೆಂಟೇಜ್ ತೆಗೆದಿರ್ಬೇಕಾಗತ್ತೆ. ಈ ಒಂದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ನಲವತ್ತೈದು ಪರ್ಸೆಂಟೇಜನ್ನು ಪಡೆದಿರಬೇಕು. ಅಂದರೆ ಒ ಬಿ ಸಿ ಸಾಮಾನ್ಯ ವರ್ಗದವರು ಐವತ್ತು ಪರ್ಸೆಂಟೇಜ್ ಆಗಿರ್ಬೇಕಾಗತ್ತೆ ಇವ್ರದ್ದು ಹೇಳುವ ರೀತಿ. ಇನ್ನು ನಲವತ್ತೈದು ಪರ್ಸೆಂಟೇಜ್ ಇರುತ್ತಲ್ಲ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅಷ್ಟಾಗಿರ್ಬೇಕಾಗತ್ತೆ. ಇದು ಮೊದಲನೇ ಕಂಡೀಷನು. ಎರಡನೇದಾಗಿ, ವಾರ್ಷಿಕವಾಗಿ ಅಂದರೆ ಪ್ರತಿ ವರ್ಷಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿ ಆದಾಯ ಅಂದರೆ ಮೂವತ್ತೈದು ಸಾವಿರಕ್ಕಿಂತ ಒಳಗಡೆ ಇರಬೇಕು. ಕೆಲವು ಜನ ದುಡ್ಯಾಕೆ ಹೋಗ್ತಾರೆ ವಿದ್ಯಾರ್ಥಿಗಳು, ಆದರೆ ಕೆಲವು ಜನ ಹೊರಗಡೆ ಹೋಗುತ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಮೂವತ್ತೈದು ಸಾವಿರ ತನಕ ಒಂದು ಆದಾಯ ಇರಬೇಕಾಗತ್ತೆ. ನಾನು ಕುಟುಂಬದ ಆದಾಯ ಹೇಳ್ತಾ ಇಲ್ಲ, ಈ ಒಂದು ವಿದ್ಯಾರ್ಥಿ ಸ್ಕಾಲರ್ಶಿಪ್ದು ಆದಾಯ ಹೇಳ್ತಾ ಇರೋದು. ಇನ್ನೊಂದು ಸ್ನೇಹಿತರೆ, ಪೋಷಕರು ವಿದ್ಯಾರ್ಥಿ ಒಂದು ಲೇಬರ್ ಕಾರ್ಡ್ ಬೇಕಾಗತ್ತೆ. ಪೋಷಕರದು ಕಡ್ಡಾಯವಾಗಿ ಲೇಬರ್ ಕಾರ್ಡ್ ಬೇಕಾಗತ್ತೆ. ಇದೊಂದು ಕಡ್ಡಾಯವಾಗಿ ಕೊಟ್ಟಿದ್ದಾರೆ. ಇಷ್ಟು ರೂಲ್ಸ್ ಆಗಿರತ್ತೆ. ಇನ್ನು ಲೇಬರ್ ಕಾರ್ಡ್ ಬೇಕಾದರೆ ಅರ್ಜಿ ಸಲ್ಲಿಸಬೇಕಾದ್ರೆ ಪ್ರಯೋಜನ ಏನೇನು ಸಿಗ್ತಾ ನೋಡಿ. ಮೊದಲನೇದಾಗಿ ಸ್ನಾತಕೋತ್ತರ ಪದವಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ತನಕ ಸ್ಕಾಲರ್ಶಿಪ್ ಕೊಡ್ತಾರೆ. ಇದು ಮೊದಲನೇದಾಗಿ ಮೊದಲೇ ವಿದ್ಯಾರ್ಥಿ ಕೊಡುವಂಥ ಸ್ಕಾಲರ್ಶಿಪ್ಪು. ಎರಡನೇದಾಗಿ ಪದವಿ ವಿದ್ಯಾರ್ಥಿಗಳಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ. ಹನ್ನೊಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಕೊಡ್ತಾರೆ. ಅದೇ ರೀತಿಯಾಗಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಇರುವಂಥ ವಿದ್ಯಾರ್ಥಿಗಳಿಗೆ ಸುಮಾರು ನಮಗೆ ಮೂರು ಸಾವಿರ ರೂಪಾಯಿ ತನಕ ಸ್ಕಾಲರ್ಶಿಪ್ ಸಿಗತ್ತೆ. ಈಗಾಗಲೇ ಅರ್ಜಿ ಪ್ರಾರಂಭ ಆಗಿದೆ, ಮಿಸ್ ಮಾಡಿಕೊಡಿ, ಅಪ್ಲೈ ಮಾಡಿ. ಇನ್ನು ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ನೋಡಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ನಿಮ್ಮ ಹತ್ರ ವಿದ್ಯಾರ್ಥಿಯ ವೈಯಕ್ತಿಕ ವಿವರಗಳು ಬೇಕಾಗತ್ತೆ. ಅದೇ ರೀತಿಯಾಗಿ ವಿದ್ಯಾರ್ಥಿಯ ಪ್ರವೇಶ ಪಡೆದಂಥ ವರ್ಷದ ಶುಲ್ಕ ರಸೀದಿ ಬೇಕಾಗತ್ತೆ. ಅಂದರೆ ನಿಮ್ಮ ಹತ್ರ ಶುಲ್ಕದ ರಸೀದಿ ಬೇಕು. ಅಷ್ಟೇ ಅಲ್ಲ, ಇನ್ನು ನೋಡಿ ಸ್ನೇಹಿತರೆ, ಜಾತಿ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರಗಳು, ಹಿಂದಿನ ವರ್ಷದ ಅಂಕಪಟ್ಟಿಗಳು. ಹಿಂದಿನ ವರ್ಷ ಅಂದರೆ ಈಗ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಸ್ಟಡಿ ಈಗ ಪ್ರೆಸೆಂಟಾಗಿ ನಿಮಗೆ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಹಿಂದಿನ ವರ್ಷ ಒಂಬತ್ತನೇ ತರಗತಿ ಅಂಕಪಟ್ಟಿ ಬೇಕಾಗತ್ತೆ. ಹನ್ನೊಂದನೇ ಓದ್ತಾ ಇದ್ದರೆ ಹತ್ತನೇ ತರಗತಿ ಅಂಕಪಟ್ಟಿ ಬೇಕು. ಇನ್ನು ತಂದೆ ತಾಯಿ ಆಧಾರ್ ಕಾರ್ಡ್ ಬೇಕಾಗತ್ತೆ. ಅರ್ಜಿದಾರರ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದೇ ರೀತಿಯಾಗಿ ಬ್ಯಾಂಕ್ ಪಾಸ್ಬುಕ್ ಕಡ್ಡಾಯವೇ ಬೇಕು. ಈ ಒಂದು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಇಷ್ಟೊಂದು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ. ಇನ್ನು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ನಿಮ್ಮೊಂದು ಹತ್ತಿರದ ಆನ್ಲೈನ್ ಕೇಂದ್ರ ಇರ್ತವೆ, ಅಲ್ಲಿ ಅಪ್ಲೈ ಮಾಡಬೇಕು. ಕಂಪ್ಯೂಟರ್ ಕೇಂದ್ರ ಇರ್ತವೆ, ಯಾವುದೇ ಒಂದು ಕಂಪ್ಯೂಟರ್ ಕೇಂದ್ರ ಆಗ್ಬೋದು. ಈಗ ರೂಲ್ಸ್ ಅಂತ ಕೊಟ್ಟಿಲ್ಲ ಕರ್ನಾಟಕ ಸರ್ಕಾರದಿಂದ ನಿಮ್ಮದೇ ಕೇಂದ್ರ ಅಂತೇಳಿ, ನೀವು ಎಲ್ಲಿ ಬೇಕಾದ್ರೂ ಹೋಗಿ ಅಪ್ಲೈ ಮಾಡ್ಬೋದು ಅಥವಾ ನಿಮ್ಮೊಂದು ಮೊಬೈಲ್ನಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಈ ರೀತಿಯಾಗಿ ಸ್ನೇಹಿತರೆ, ಕಾರ್ಮಿಕರ ಕಾರ್ಡುದು ಯಾರ್ಯಾರ ಹತ್ರ ಕಾರ್ಮಿಕರ ಕಾರ್ಡ್ ಇದೆಯಲ್ಲ ಅವ್ರದ್ದು ಅಪ್ಲೈ ಕರೆದಿದ್ದಾರೆ, ಅರ್ಜಿ ಕರೆದಿದ್ದಾರೆ ಸ್ಕಾಲರ್ಶಿಪ್ದು, ಅದನ್ನು ಅರ್ಜಿ ಸಲ್ಲಿಸಿ. ಇದರಿಂದ ಏನೇನು ಪ್ರಯೋಜನ ಕೊಡ್ತಾರಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೊಂದು ಸರ್ಕಾರದಿಂದ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ. ಅದೇನಂದರೆ ಯಾರ್ಯಾರು ಸುಳ್ಳು ಹೇಳಿ ಕಾರ್ಮಿಕರ ಕಾರ್ಡನ್ನು ಮಾಡಿಸಿದಾರಲ್ಲ, ಆ ಒಂದು ಕಾರ್ಮಿಕರ ಕಾರ್ಡು ಆದಷ್ಟು ರದ್ದು ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಒಂದು ಲಕ್ಷ ಆಗ್ಬೋದು, ಎರಡು ಲಕ್ಷ ಆಗ್ಬೋದು ದಂಡ ಕಟ್ತಾರೆ. ಏನಾದರೂ ಸರ್ಕಾರಕ್ಕೆ ಗೊತ್ತಾತಂದರೆ ನಿಮಗೆ ದಂಡ ಕಟ್ತಾರೆ. ಆದಷ್ಟು ಈಗಲೇ ನೀವು ಕಾರ್ಮಿಕರ ಕಾರ್ಡ್ ಇದೆಯಲ್ಲ, ಸುಳ್ಳು ಮಾಹಿತಿಯನ್ನು ಹೇಳಿ ಸುಳ್ಳು ದಾಖಲಾತಿ ದಾಖಲಾತಿ ಕೊಟ್ಟು ಕಾರ್ಮಿಕರ ಕಾರ್ಡು ಯಾರ್ಯಾರು ಮಾಡಿಸಿದ್ರಲ್ಲ, ಶ್ರೀಮಂತಿದ್ದವರು ಕೂಡ ಕಾರ್ಮಿಕರ ಕಾರ್ಡನ್ನು ಮಾಡಿಸಿದಾರೆ ಅಂಥವರು ದಯವಿಟ್ಟು ಮತ್ತೆ ವಾಪಸ್ ಕಟ್ಟಿ ಆ ಒಂದು ರಿಜಿಸ್ಟರ್ ನಂಬರ್ ಬಂದಿರತ್ತೆ, ಅದನ್ನು ರದ್ದುಗೊಳಿಸಿ ಸರ್ಕಾರಕ್ಕೆ ಉಪಯೋಗ ಆಗತ್ತೆ. ಇಲ್ಲ ಅಂದರೆ ಏನಾದರೂ ಸರ್ಕಾರಕ್ಕೆ ಈ ರೀತಿ ಕಂಡು ಬತ್ತಂದರೆ ಎರಡರಿಂದ ಮೂರು ವರ್ಷ ಜೈಲು ಶಿಕ್ಷೆ ಆಗತ್ತೆ. ಇಲ್ಲ ಅಂದರೆ ಒಂದು ಲಕ್ಷ ದಂಡ ಪಾವತಿ ಮಾಡಬೇಕಾಗತ್ತೆ. ಈಗ ನೆಕ್ಸ್ಟ್ ಅದೇ ಪ್ರೊಸೆಸಿಂಗ್ ಮಾಡ್ತಿದ್ದಾರೆ. ಈಗ ಇಲ್ಲಿ ತನಕ ಬಿ ಪಿ ಎಲ್ ರೇಷನ್ ಕಾರ್ಡ್ದವ್ರದ್ದು ಆತು. ಈಗ ನಿಮ್ಮ ಒಂದು ಕಾರ್ಮಿಕರ ಕಾರ್ಡಿಗೆ ಬರ್ತಿದ್ದಾರೆ. ಆದಷ್ಟು ನಿಮ್ಮ ಹತ್ರ ಏನಾದರೂ ಕಾರ್ಮಿಕರ ಕಾರ್ಡ್ ಇತ್ತಂದರೆ, ಏನಾದರೂ ಕಾರ್ಮಿಕರು ಇರಲಿಲ್ಲ ಅಂದರೆ ನೀವು ದಯವಿಟ್ಟು ನಿಮ್ಮ ಒಂದು ಕಾರ್ಮಿಕರ ಕಾರ್ಡು ಮತ್ತೆ ವಾಪಸ್ಸು ಸರ್ಕಾರಕ್ಕೆ ಕಳಿಸ್ಕೊಡಿ. ಇಷ್ಟು ಸ್ನೇಹಿತರೆ ಇದರಲ್ಲಿ ಮಾಹಿತಿ ಬಂದಿರೋದು. ಆದಷ್ಟು ನಿಮ್ಮ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾರ್ಯಾರು ಸ್ಕಾಲರ್ಶಿಪ್ಪು ವೇಟ್ ಮಾಡ್ತಾ ಇದ್ದಾರಲ್ಲ ಅವ್ರಿಗಾಗಿ ಕಳಿಸಿ, ಎಲ್ಲರಿಗೂ ಹೆಲ್ಪ್ ಆಗಲಿ.